ಹೇಳಿದ್ದಾರೆ ಅವರು, ಅದೇ ನನಗೆ ಇನ್ಸ್ಪೆಕ್ಟರ್ ಅವರು.
Chikkaballapur ಜಿಲ್ಲೆಯಲ್ಲಿ ಹೃದಯ ವಿದ್ರಾಹಕ ಘಟನೆಯೊಂದು ನಡೆದು ಹೋಗಿದೆ. ಊಟದ ಸಾಂಬಾರ್ಗೆ ವಿಷ ಮಿಶ್ರಣ ಮಾಡಿದ ಪರಿಣಾಮ ಒಂದೇ ಕುಟುಂಬದ 8 ಜನರು ಅಸ್ವಸ್ಥಗೊಂಡಿದ್ದು, ಹಲವರ ಸ್ಥಿತಿ ಗಂಭೀರವಾಗಿದೆ. Chikkaballapur ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ದೇವರೆಡ್ಡಿಪಲ್ಲಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಇದು ಸಾಮಾನ್ಯ ವಿವಾದವಲ್ಲ. ಹಳೆಯ ದ್ವೇಷವೇ ಈಗ ವಿಕೃತ ರೂಪ ಪಡೆದು ಊಟದ ಸಾಂಬಾರ್‌ನಲ್ಲಿ ವಿಷ ಮಿಶ್ರಣ ಮಾಡಿದ್ದಾರೆಂಬ ಶಂಕೆ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ವಿಷಮಿಶ್ರಿತ ಸಾಂಬಾರ್ ಸೇವಿಸಿದ ನಂತರ ಮದ್ದರೆಡ್ಡಿಮ್ಮ, ಭಾಗ್ಯಮ್ಮ, ಮಣಿ, ಸುಬ್ರಮಣಿ, ಈಶ್ವರಮ್ಮ, ಮದ್ದಕ್ಕ, ಮಂಜುನಾಥ್, ಭಾನು ಸೇರಿದಂತೆ 8 ಮಂದಿ ತೀವ್ರ ಅಸ್ವಸ್ಥರಾಗಿದ್ದು, ಅವರಲ್ಲಿ ಮೂವರ ಸ್ಥಿತಿ ಗಂಭೀರವಾಗಿದೆ. ಅಸ್ವಸ್ಥರನ್ನ ತಕ್ಷಣವೇ ಬಾಗೇಪಲ್ಲಿ ಹಾಗೂ Chikkaballapur ದ ಖಾಸಗಿ ಆಸ್ಪತ್ರೆಗಳಿಗೆ ದಾಖಲಿಸಲಾಗಿದ್ದು, ಪೊಲೀಸರು ಇದನ್ನು ವಿಷ ಪ್ರಾಶನ ಪ್ರಕರಣವೆಂದು ಪ್ರಾಥಮಿಕವಾಗಿ ಪರಿಗಣಿಸಿ ತನಿಖೆಯನ್ನು ವೇಗಗೊಳಿಸಿದ್ದಾರೆ. ಬಾಗೇಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಘಟನೆಯ ತೀವ್ರತೆ ಮನಗಂಡ Chikkaballapur ಎಸ್ಪಿ ಕುಶಾಲ್ ಚೌಕ್ಸೆ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ.
ಬಾಗೇಪಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ದೇವರೆಡ್ಡಿಯಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. 8 ಜನಗೆ ಏನಾದರೂ ಫುಡ್ ಪಾಯ್ಸನಿಂಗ್ ಆಗಿದೆ ಈ ಥರ ಹೇಳಿ ನಿನ್ನೆ ಈವ್ನಿಂಗ್ ಬಾಗೇಪಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಬಾಗೇಪಲ್ಲಿ ಹಾಸ್ಪಿಟಲಲ್ಲಿ 8 ಜನ ಒಂದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ಔಟ್ ಆಫ್ 8 ಜನ 6 ಜನಗೆ Chikkaballapur ರೆಫರ್ ಮಾಡಿದ್ದಾರೆ. Chikkaballapur ಲ್ಲಿ ಟ್ರೀಟ್ಮೆಂಟ್ ನಡ್ತಾ ಇದೆ ಮತ್ತು ಇಬ್ಬರು ಜನದು ಬಾಗೇಪಲ್ಲಿಯಲ್ಲಿ ಟ್ರೀಟ್ಮೆಂಟ್ ನಡ್ತಾ ಇದೆ. ಅವರಿಗೆ ಮಾತಾಡಿದಾಗ ನಮಗೆ ಗೊತ್ತಾಯಿತು ಹಾಸ್ಪಿಟಲ್ ಬಂದಿದ್ದಾರೆ. ಸೊ ಊಟ ಆದಮೇಲೆ ಈ ಥರ ಆಯಿತು. ಸೊ ಹಾಸ್ಪಿಟಲ್ದವ್ರಿಗೆ ಏನಾದರೂ ಈ ಥರ ಅನುಮಾನ ಇತ್ತು, ಏನೋ ಫುಡ್ ಪಾಯ್ಸನಿಂಗ್ ವಗೇರ ಆಗಿದೆ.
PS Rajesh, ENEWS TV, Bagepalli.
ಹೇಳಿದ್ದಾರೆ ಅವರು, ಅದೇ ನನಗೆ ಇನ್ಸ್ಪೆಕ್ಟರ್ ಅವರು.